ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಹೆಂಡತಿ ಮಾತು ಕೇಳುವ ಏಕೈಕ ಗಂಡನ ರಾಶಿ ನಕ್ಷತ್ರ ಯಾವುದು? ಮದುವೆ ಆದಮೇಲೆ ಹೆಂಡತಿ ಮಾತು ವೇದವಾಕ್ಯ. ಹೆಂಡತಿ ಹೇಳ್ದಂಗೆ ಕೇಳ್ತಾರೆ. ಯಾವುದೇ ಕಾರಣಕ್ಕೂ ಹೆಂಡತಿ ಮಾತು ತೆಗ್ದಾಕಲ್ಲ, ಹೆಂಡತಿ ಮಾತು ಬಿಟ್ಕೊಡಲ್ಲ. ಟೋಟಲಿ ಆಯ್ತಮ್ಮ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ, ನೀನು ಎಲ್ಲಿಗೆ ಹೇಳ್ತೀಯ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಆಯಿತು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋಣ, ಆಯಿತು ಈ ಕೆಲಸ ಮಾಡೋಣ, ಸರಿನಾ ಓಕೆನಾ ಅಂತ ಇರ್ತಾರೆ. ಇಲ್ಲಾಂದರೆ ಸೈಲೆಂಟಾಗಿರ್ತಾರೆ. ಅವ್ರು ಏನು ಮಾಡಿದರು ಹ್ಞೂ ಆಯಿತು ಓಕೆ ಮಾಡೋಣ, ಹ್ಞೂ ಆಯಿತು ಹ್ಞೂ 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 ಅಂತ ತಲೆ ಅಲ್ಲಾಡಿಸ್ತಿರ್ತಾರೆ. ಯಾವುದಪ್ಪ ಅದು? ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಮದುವೆ ಆದ ನಂತರ ಹೆಂಡತಿ ಮಾತೇ ಇವರಿಗೆ ವೇದವಾಕ್ಯ. ಹೆಂಡತಿ ಅಂತಂದರೆ ತುಂಬ ಇಷ್ಟ, ತುಂಬ ಪ್ರೀತಿ. ಹೆಂಡತಿ ಮಾತು ಕೇಳೇ ಕೇಳ್ತಾರೆ. ಯಾಕೆ ಬೇಕು ಜಗಳ ಆಡೋದೇ ಬೇಡ. ಅವರಿಗೆ ಆಯಿತು ಅಂತ ಒಪ್ಕೊಂಡ್ಬಿಟ್ರೆ ಸೈಲೆಂಟ್ ಆಗಿಬಿಡ್ತಾರೆ. ಮತ್ತು ಅವ್ರ ಹೆಂಡತಿ ಸಿಟ್ಟು ಕೋಪ ಮಾಡ್ಕೊಂಡಾಗ ಸಮಾಧಾನ ಮಾಡೋದು ಇವರಿಗೆ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಚೆನ್ನಾಗೆ ಸಮಾಧಾನದಿಂದ ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಮಾತಾಡಿಸ್ತಾರೆ. ಯಾವುದು ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಪ್ಪ ಅದು ರಾಶಿ ನಕ್ಷತ್ರ? ಗಂಡನ ರಾಶಿ ನಕ್ಷತ್ರ ಯಾವುದು ಅಂತಂದರೆ ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ ಮತ್ತು ಮೇಷರಾಶಿ ಕೃತಿಕಾ ನಕ್ಷತ್ರ. ಈ ರಾಶಿ ನಕ್ಷತ್ರದ ಗಂಡ ಹೆಂಡತಿಗೆ ನೀವಾಗಿದ್ದರೆ ಖಂಡಿತವಾಗ್ಲೂ ಹೆಂಡತಿ ಮಾತಿಗೆ ಗೌರವ ಕೊಡ್ತೀರಾ, ಹೆಂಡತಿ ಮಾತಿಗೆ ಬೆಲೆ ಕೊಡ್ತೀರಾ. ಹೆಂಡ್ತಿನ ಹೆಂಡ್ತಿ ಸಿಟ್ಟು ಕೋಪ ಬಂದಾಗ ಸೈಲೆಂಟ್ ಆಗಿಬಿಡ್ತೀರ. ಆಯಿತು ಮಾಡೋಣ, ಹೋಗೋಣ, ಸರಿನಾ, ಬೇಜಾರು ಮಾಡ್ಕೊಂಬೇಡ, ಓಕೆನಾ ಅಂತ ಈ ರೀತಿ ಖಂಡಿತವಾಗ್ಲೂ ನೂರಕ್ಕೆ ten percent ten percent minimum ten percent ಖಂಡಿತವಾಗ್ಲೂ ten percent fifteen percent of the peoples ಈ ರಾಶಿ ನಕ್ಷತ್ರದಲ್ಲಿ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ನೀವಾಗಿದ್ದು ಅವರ ಹೆಂಡತಿಗಳು ವಿಡಿಯೋ ನೋಡ್ತಾ ಇದ್ದರೆ ಹೌದು ಕರೆಕ್ಟು ನೀವು ಹೇಳ್ತಾ ಇರೋದಂತ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ, ಶೇರ್ ಮಾಡೇ ಮಾಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊತೀರಾ. ಖಂಡಿತವಾಗ್ಲೂ ನೂರಕ್ಕೆ ten percent of the peoples, fifteen percent of the peoples ಚೆನ್ನಾಗೆ ಹೆಂಡ್ತಿ ಜೊತೆಗೆ ಚೆನ್ನಾಗಿರ್ತಾರೆ, ಹೊಂದ್ಕೊಂಡು ಹೋಗ್ತಾರೆ. ಎಲ್ಲಿ ಸೈಲೆಂಟ್ ಇರಬೇಕು ಗಂಡು ಮಕ್ಕಳು ಅಲ್ಲಿ ಸೈಲೆಂಟ್ ಇರ್ತಾರೆ. ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಪ್ರೀತಿ ಕೊಡಬೇಕು, ಎಷ್ಟು ಬುದ್ಧಿ ಹೇಳಬೇಕು, ಅದು ಯಾವ ರೀತಿ ಅಂತ ಇವರು ಚೆನ್ನಾಗಿ ಕಲ್ತಿರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು. ಅರ್ಥ ಆಯ್ತಾ? ಇಲ್ಲಿ ಈ ಎಸ್ಪೆಷಲಿ ಈ ಒಂದು ಈ ಮೇ ಮೇಷರಾಶಿ ಕೃತಿಕಾ ನಕ್ಷತ್ರ ಸೌಮ್ಯ ಸ್ವಭಾವದವರು ಅಂತೀವಿ. ಈ ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ ನೋಡ್ರಿ, ಪರ್ಸ್ನಾಲ್ಟಿ ಚೆನ್ನಾಗಿರ್ತಾರೆ ಇವರು, ಒಳ್ಳೆ ಹೈಟು ಪರ್ಸ್ನಾಲ್ಟಿಗಳು ಚೆನ್ನಾಗಿರ್ತಾರೆ. ಕಣ್ಣಿನಲ್ಲೇ ಎಲ್ಲ ಗಂಡ್ಮಕ್ಳು ಅಬ್ಸರ್ವೇಷನ್ಸ್ ಮಾಡ್ತಾ ಇರ್ತಾರೆ, ಒಳಗಡೆನೇ ಸ್ಕೆಚ್ ಆಗ್ತಾ ಇರ್ತಾರೆ. ಅಷ್ಟು ಬೇಗ ಯಾರನ್ನೂ ನಂಬಲ್ಲ. ಬಟ್ ಹೆಂಡ್ತಿ ಮೇಲೆ ತುಂಬ ಪ್ರೀತಿ, ಗೌರವ ಖಂಡಿತವಾಗ್ಲೂ ಈ ಒಂದು ರಾಶಿ ನಕ್ಷತ್ರದ ಗಂಡು ಮಕ್ಕಳು ಆ ಒಂದು ರಿಲೇಟೆಡ್ಸ್ ತೋರಿಸೇ ತೋರಿಸ್ತಾರೆ. ನಮಸ್ಕಾರ.